ಕ್ಲೋಸ್ ಮಾಡ್ತಾರೆ ಮಾಡಿಕೊಂಡು 5 ಅಲ್ಲ 6 ಲಕ್ಷ 10 ಲಕ್ಷ ಆಗುತ್ತೆ, ಕರೆಕ್ಟ್ ಮಾಡಿ.
ಆಯ್ತು,
ಮಾಡಿ. ಅದಕ್ಕೆ ಏನು ಬೇಕಾ ನೀವು ಸರಿ ಒಂದು ಯಾರೋ ಒಂದು ಹುಡುಗನ.
ಬಹುಶಃ ಇದು ಒಂದು ರೀತಿ ಪುಣ್ಯದ ಕ್ಷೇತ್ರ. ಈ ಕ್ಷೇತ್ರ ಮತ್ತೆ ಜೀರ್ಣೋದ್ಧಾರಕ್ಕೆಲ್ಲ ಒಂದು ಸಿದ್ಧತೆ ಆಗ್ತಾ ಇರೋದು ಒಂದು ಹೆಮ್ಮೆಯ ವಿಷಯ. ಭಾಳ ದಿನದಿಂದ ನೆನೆಗುದಿಗೆ ಬಿದ್ದಿತ್ತು, ಬಟ್ ಈಗೆಲ್ಲ ಚುರುಕುಗೊಂಡಿದೆ. ಜನವರಿ 25 ಅಥವಾ ಫೆಬ್ರವರಿ ತಿಂಗಳಲ್ಲಿ ಇದನ್ನು ಲೋಕಾರ್ಪಣೆ ಮಾಡಿ ಭಕ್ತರಿಗೆ ಅನುಕೂಲ ಆಗೋಂಗೆ ಎಲ್ಲ ಥರದ ಒಂದು ಸಿದ್ಧತೆ ಆಗ್ತಾ ಇದೆ. ಈಗೇನು ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿತ್ತು ಅಥವಾ ಪೆಂಡಿಂಗ್ ಇತ್ತು, ಅದನ್ನೆಲ್ಲನೂ ಕೂಡಲೇ DC ಅವರು ನಾವು ಈಗ PRDಯಿಂದ, PRD ಅಲ್ಲ, ನಿರ್ಮಿತಿಯಿಂದ ಆದಷ್ಟು ಬೇಗ ಈ ಕೆಲಸ ತ್ವರಿತಗತಿಯಲ್ಲಿ ಜನವರಿ 4ರೊಳಗಡೆ ಇದನ್ನು ಪೂರ್ಣಗೊಳಿಸ್ಬೇಕಂತೇಳಿ ಅವರಿಗೆಲ್ಲ ಒಂದು ರೀತಿ ಆದೇಶವನ್ನು ಕೊಟ್ಟಿದ್ದೀವಿ. ಅದನ್ನೆಲ್ಲ ಪೂರ್ಣಗೊಳಿಸೋದಕ್ಕೆಲ್ಲ ತಯಾರಿ ಆಗ್ತಾಯಿದೆ. ಉದ್ಘಾಟನೆಗೆ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಬರೋರಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿಗಳು ಜನವರಿಯಲ್ಲಿ ಮಹದೇಶ್ವರ ಬೆಟ್ಟ ಬರಬೇಕು, ಬಟ್ ನೋಡೋಣ, ಎಲ್ಲೂ ಇಬ್ಬರು ಇಲ್ಲೇ ಬರ್ತಾರೋ ಅಲ್ಲೂ ಬರ್ತಾರೋ, ಯಾರು ಆಗುತ್ತೋ ಅವರನ್ನು ಕರೆಸಿ ಇಲ್ಲಿ ಲೋಕಾರ್ಪಣೆ ಮಾಡಲಿಕ್ಕೆ ಎಲ್ಲ ಒಂದು ಸಿದ್ಧತೆ ಆಗ್ತದೆ. ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ವಿ ಆ್ಯಕ್ಚುಲಿ.
ಸರ್ ಯಾರಾಗುತ್ತೋ.
ಅದರಲ್ಲಿ ಬೇರೆ ಅದೆಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದು, ಯಾರು ಇರ್ತಾರೆ ಅವರು, ಅವರಿಬ್ಬರು ಇರ್ತಾರೆ. ಈಗೇನು ಈಗ ಬಡ್ಜೆಟ್ ಮಂಡನೆ ಆಗಬೇಕಲ್ಲ, ನಾವು ಮಾತಾಡ್ತಾ ಇರೋದು ಜನವರಿ, ಮೇ ಅಲ್ಲಲ್ಲ. ಸೊ ಇಬ್ಬರು ಏನು ಪೋಸ್ಟಲ್ಲಿದ್ದಾರೆ ಬರ್ತಾರೆ. ಸೊ ಇವನ್ ಮಹದೇಶ್ವರನ ಬೆಟ್ಟದಲ್ಲೂ ದಾಸೋಹಕ್ಕೆ ಇನ್ನೊಂದು ಉಳಿದಂಥ ಕಾಮಗಾರಿಗಳನ್ನ ಉದ್ಘಾಟನೆ ಮಾಡೋರಿದ್ದಾರೆ, ಅವನು ಸಹ ಕೈಗೆತ್ಕೊಂಡಿದ್ದೀವಿ, ಅದು ಸಹ ಆಗ್ತಾಯಿದೆ. ಇಲ್ಲಿ ಒಂದು ಮಾಸ್ಟರ್ ಪ್ಲ್ಯಾನ್ ರೆಡಿ ಮಾಡಿದ್ವಿ. ಮುಖ್ಯವಾಗಿ ಹಿಂದೆ ಏನು ರಾಜಬೀದಿ ಇತ್ತು, ಮತ್ತೆ ಹಳೆ ಏನಿತ್ತು ಅದು ಮರುಕಳಿಸ್ಲಿ ಅನ್ನೋ ನಿಟ್ಟಿನಲ್ಲಿ ಇದನ್ನೆಲ್ಲ ಕೆಲವು ಬಿಲ್ಡಿಂಗ್ಸ್ ಹೋಗ್ತವೆ, ಅದನ್ನೆಲ್ಲನೂ ತೆಗೆದು ಅದಕ್ಕೆ ಯಾವ ಥರ ಒಂದು ಕಾಯಕಲ್ಪ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಂತನೆ ನನ್ನಲ್ಲಿದೆ. ಮುಂದೆ ಏನು 12 ಕಲ್ಲು ಮಂಟಪ ಇದೆಯಲ್ಲ, ಅಲ್ಲಿ ತನಕ ಇದೊಂದು ರಾಜಬೀದಿಯಾಗಿದ್ದು, ಆ ಮೇನ್ ರೋಡ್ನ ಸೇತುವೆಯಿಂದ ಅದು ಒಂದು ಬೈಪಾಸ್ ರೀತಿ ಅದೇ ಥರ ನೇರವಾಗಿ ಹೋಗೋಂಗೆ ಪ್ರಯತ್ನ ಮಾಡ್ತಾಯಿದ್ವಿ. ಇದಿಷ್ಟೂ ಒಂದು ಪ್ರಶಸ್ತವಾಗಿರಬೇಕು, ಬಂದಂಥ ಭಕ್ತರಿಗೆ ದಾಸೋಹಕ್ಕೆ ಎಲ್ಲನೂ ಬೇರೆ ಪ್ರಾವಿಷನ್ ಮಾಡಲಿಕ್ಕೆಲ್ಲ ಪ್ಲ್ಯಾನ್ ಮಾಡ್ತೀವಿ. ಅಷ್ಟು ದಿನ ಒಂದು ಡೆವಲಪ್ಮೆಂಟ್ ಬಗ್ಗೆ ಮತ್ತು ಜೀರ್ಣೋದ್ಧಾರ ಒಳ್ಳೆ ರೀತಿ ಆಗಬೇಕು, ಎಲ್ಲ ಥರದ ಒಂದು ಸಿದ್ಧತೆ ನಡೀತಾ ಇದೆ, ಆಗತ್ತೆ. 4ನೇ ತಾರೀಕೆಲ್ಲ ಇಲ್ಲಿ ಭೇಟಿ ಆಗುತ್ತೆ.
Okay.